ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello.
Hello.
Sir, Toyota Innova ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹಾ, ಹೌದು ಸರ್, ನಮಸ್ತೆ.
ಮಾಡಲ್ ಎಷ್ಟು ಗಾಡಿ?
2008 ಅಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಐದು ಓನರ್ ಆಗಿದೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹೌದೌದೌದು, ಎಲ್ಲ ರನ್ನಿಂಗ್ ಇದೆ.
ಲೋನ್ ಐತಾನ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ ಅಣ್ಣ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಒಂದು 1,80,000 ಓಡಿದೆ.
Tyre condition?
Tyre condition ಚೆನ್ನಾಗಿದಾವೆ. ಹೊಸ ಟೈರ್ ಹೋಗಿರ್ತಾರೆ ಎರಡು.
ಇಂಜಿನ್? ಹಾಂ.
ಹಿಂದ್ಗಡೆ ಟೈರ್ ಹಾಕಿಲ್ಲ, ಮತ್ತೆ ಮುಂದ್ಗಡೆ ಹೊಸ ಟೈರ್ ಹಾಕಿದೀವಿ ಎರಡು.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾ, ಇಂಜಿನ್ ಸೂಪರ್ ಇದೆ ಅಣ್ಣ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಒಂದು 14-15 ಬರ್ತಾ ಇದೆ.
14-15 ಕೊಡ್ತದೆ.
ಹಾ, 14-15 ಪಕ್ಕ ಬರ್ತದೆ.
ಎಲ್ಲೂ ಡೆಂಟು ಕ್ರಚಸ್ ಹತ್ರ ಏನಿಲ್ಲ ಅಲ್ಲ?
ಏನೂ ಇಲ್ಲ ಅಣ್ಣ.
ಫೀಚರ್ಸ್ ಏನು ಗಾಡಿ ಒಳಗಡೆ?
ಒಳಗಡೆ ಎರಡು ಏರ್ ಬ್ಯಾಗ್ ಬರುತ್ತೆ.
ಹಾಂ.
AC ಬರುತ್ತೆ, four steering, four window ಬರುತ್ತೆ ನಾಲ್ಕು. ಹಾ.
ಸಿಸ್ಟಮು?
ಹಾ, ಸಿಸ್ಟಮ್ ಇದೆ.
ಬ್ಯಾಕ್ ವೈಫರ್ ಎಲ್ಲ ಬರ್ತದೆ?
ಹಾ, ಬ್ಯಾಕ್ ವೈಪರ್ ಎಲ್ಲ ಬರುತ್ತೆ.
ಎಲ್ಲೈತೆ ಲೊಕೇಶನ್ ಗಾಡಿ?
ಗಾಡಿ ಶಿವಮೊಗ್ಗ ಡಿಸ್ಟಿಕ್, ರಿಪ್ಪನ್ಪೇಟೆ ಪೇಟೆ ಅಂತೇಳಿ. ರಿಪ್ಪನ್ಪೇಟೆಯಿಂದ ಒಂದು 10 ಕಿಲೋಮೀಟರ್ ಒಳಗಿದೆ ಅಣ್ಣ. ರಿಪ್ಪನ್ಪೇಟೆ ಬಂದು ಫೋನ್ ಮಾಡಿದ್ರೆ ನಾನು ಗಾಡಿ ತೊಗೊಂಬರ್ತೀನಿ.
ಮ್ಯಾಗ್ ವೀಲ್ಸ್ ಇದು?
ಹಾ, ಮ್ಯಾಗ್ವಿಲ್ ಇದೆ.
ಮ್ಯಾಗ್ ವೀಲ್ ಐತೆ?
ಹಾ, ಮ್ಯಾಗ್ವಿಲ್ ಇದೆ.
ಬಂಪರ್ ಎಕ್ಸ್ಟ್ರಾ ಹಾಕ್ಸಿದ್ದೀರಾ?
ಏನು ಸರ್?
ಮುಂದ್ಗಡೆ ಬಂಪರು?
ಹಾ, ಬಂಪರ್ ಎಷ್ಟಾಗಿದೆ.
ಓಕೆ, ಎಷ್ಟು ಹೇಳ್ತೀರಿ ರೇಟ್ ಗಾಡಿಗೆ?
ನಾನು 4.5 ಹೇಳ್ತೀನಿ. ಸ್ವಲ್ಪ ಕುತ್ಕೊಂಡ್ರೆ ಹೆಚ್ಚು ಕಮ್ಮಿ ಮಾಡು.
4.5 ಹೇಳ್ತಿದ್ರೆ ಹೆಚ್ಚು ಕಮ್ಮಿ.
ಹಾ.
2000 ಎಷ್ಟು ಮಾಡಲ್ ಗಾಡಿ ಇದು?
ಎಂಟು ಎಂಟು.
8 ಮಾಡಲು.
ಹಾ.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಫೈನಲ್?
ಹಾಂ.
ಫೈನಲ್ 4.30ಕ್ಕೆ ಬಂದ್ರೆ ಬಿಡ್ತೀನಿ.
4.30.
ಹಾ.
ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಆಯ್ತು ಆಯ್ತು, ಸರಿ sir.
Thank you.
Okay, thanks.